ಧರ್ಮಸ್ಥಳ ಬುರುಡೆ ರಹಸ್ಯ ಕೆದಕಲು ಪ್ರತಿನಿತ್ಯ ಖರ್ಚಾಗ್ತಾ ಇರೋದು ಎಷ್ಟು ಗೊತ್ತಾ? ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳದಲ್ಲಿ ಕಳೆದ ಒಂದು ವಾರದಿಂದ ವಿಶೇಷ ತನಿಖಾ ತಂಡ ತೀವ್ರ ಕಾರ್ಯಾಚರಣೆ ನಡೆಸ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಧರ್ಮಸ್ಥಳದಲ್ಲಿ ನಡೆದಿರುವ ಶವಗಳ ರಹಸ್ಯ ಕೆದಕಲು ಅನಾಮಿಕ ನೀಡಿದ ದೂರಿನ ಆಧಾರದ ಮೇಲೆ ಸರ್ಕಾರ ಎಸ್ಐಟಿ ರಚನೆ ಮಾಡಿದ್ದು, ಎಸ್ಐಟಿ ತೀವ್ರ ತನಿಖೆಯಲ್ಲಿ ತೊಡಗಿದೆ. ಅನಾಮಿಕ ಗುರುತಿಸಿದ ಸ್ಥಳಗಳಲ್ಲಿ ರಹಸ್ಯ ಭೇದಿಸಲು ಸಜ್ಜಾಗಿ ನಿಂತಿದ್ದಾರೆ. ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದ ದೂರುದಾರ ನೀಡಿರುವ ಸಮಾಧಿಯ ಆರೋಪಗಳನ್ನ ತನಿಖೆ ಮಾಡಲು ರಾಜ್ಯ ಸರ್ಕಾರವು ಈ ತಂಡವನ್ನು ರಚಿಸಿದೆ. ಬರೋಬ್ಬರಿ ಇಪ್ಪತ್ತೊಂಬತ್ತು ಜನರನ್ನ ಒಳಗೊಂಡಿರುವ ಈ ತಂಡ ನಿರಂತರ ಕಾರ್ಯಾಚರಣೆಯಲ್ಲಿ ತೊಡಗಿದೆ. ಇದೀಗ ಈ ರಹಸ್ಯ ಭೇದಿಸಲು ಪ್ರತಿನಿತ್ಯ ಎಷ್ಟು ಖರ್ಚಾಗ್ತಾ ಇದೆ ಎಂಬ ಪ್ರಶ್ನೆ ಭಾರೀ ಕುತೂಹಲ ಉಂಟು ಮಾಡಿದೆ. ವಾಹನ ಮತ್ತು ಪೆಟ್ರೋಲ್ಗೆ ದಿನಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆ. ಎಸ್ಐಟಿ ತಂಡಕ್ಕೆ ಕಚೇರಿ ಸೌಕರ್ಯಕ್ಕಾಗಿ ಮೂರು ಪ್ರಿಂಟರ್ಗಳು, ಐದು ಕಂಪ್ಯೂಟರ್ಗಳು, ಇಪ್ಪತ್ತು ಕುರ್ಚಿಗಳು ಸೇರಿದಂತೆ ಇತರೆ ಸಾಮಗ್ರಿಗಳಿಗೆ ನಲವತ್ತು ಸಾವಿರ ರೂಪಾಯಿ ವೆಚ್ಚವಾಗಿದೆ. ಫೋರೆನ್ಸಿಕ್ ವೈದ್ಯಕೀಯ ತಂಡಕ್ಕೆ ವಿಶೇಷ ಉಪಕರಣಗಳಿಗೆ ದಿನಕ್ಕೆ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆ. ಒಟ್ಟಾರೆ ತಂಡಕ್ಕೆ ಮೂರು ಹೊತ್ತು ಊಟ ಮತ್ತು ತಿಂಡಿಗೆ ಹತ್ತು ಸಾವಿರ ರೂಪಾಯಿ ಹಾಗೂ ಗುಂಡಿಗಳ ಸ್ಥಳದಲ್ಲಿ ತಾತ್ಕಾಲಿಕ ಟೆಂಟ್ಗಳಿಗೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆ. ಈ ಎಲ್ಲ ವೆಚ್ಚಗಳನ್ನ ಸೇರಿಸಿದ್ರೆ ದಿನಕ್ಕೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ ಅಂತ ಎಸ್ಐಟಿ ತಂಡ ದಿನದ ರಿಪೋರ್ಟ್ ನೀಡಿದೆ. ಈ ತನಿಖೆಗೆ ಒಟ್ಟು ಇನ್ನೂರ ಅರವತ್ತು ಅಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಎಸ್ಐಟಿ ತಂಡದಲ್ಲಿ ಇಪ್ಪತ್ತಾರು ಜನ, ಫೋರೆನ್ಸಿಕ್ ವಿಭಾಗದಿಂದ ಐದು ಜನ, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಐದು ಜನ, ಹದಿನೈದು ಪೌರ ಕಾರ್ಮಿಕರು, ಇನ್ನೂರು ಪೊಲೀಸ್ ಸಿಬ್ಬಂದಿ, ಒಂದು ಸಹಾಯಕ ಆಯುಕ್ತ, ಒಂದು ತಹಶೀಲ್ದಾರ್ ಮತ್ತು ಐದು ಸ್ಥಳೀಯ ಆಡಳಿತ ಅಧಿಕಾರಿಗಳು ಭಾಗವಹಿಸಿದ್ದಾರೆ. Pranab Mohanty ನೇತೃತ್ವದಲ್ಲಿ ನಡೀತಾ ಇರುವ ಕಾರ್ಯಾಚರಣೆ ಇದು ಜುಲೈ ಇಪ್ಪತ್ತೆಂಟರಿಂದ ಆರಂಭಿಸಿದೆ. ಈ ಕಾರ್ಯಾಚರಣೆಯನ್ನ ಡಿಜಿಪಿ Pranab Mohanty ನೇತೃತ್ವದಲ್ಲಿ ನಡೆಸಲಾಗ್ತಾ ಇದೆ. ಜಿತೇಂದ್ರ ಕುಮಾರ್ ದಯಾಮ, ಎಂಎನ್ ಅನುಚೇತ್ ಮತ್ತು ಸೌಮ್ಯಲತಾ ಅವರು ತಂಡದ ಪ್ರಮುಖ ಸದಸ್ಯರಾಗಿದ್ದಾರೆ. ಈ ತನಿಖೆಯು ಜುಲೈ ನಾಲ್ಕರಂದು ಧರ್ಮಸ್ಥಳದಲ್ಲಿ ದಾಖಲಾದ ದೂರಿನಿಂದ ಆರಂಭ ಆಯಿತು. ಇದರಲ್ಲಿ ಮಾಜಿ ಸ್ವಚ್ಛತಾ ಕಾರ್ಮಿಕನೊಬ್ಬ ತಾನು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ನೂರಾರು ಶವಗಳನ್ನ ರಹಸ್ಯವಾಗಿ ಸಮಾಧಿ ಮಾಡಿದ್ದೇನೆ ಅಂತ ಆರೋಪಿಸಿದ್ದ. ಈ ಆರೋಪಗಳು ಧರ್ಮಸ್ಥಳದಂತಹ ಪವಿತ್ರ ಯಾತ್ರಾ ಕೇಂದ್ರದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಎಸ್ಐಟಿ ತನಿಖೆಯು ಗಂಭೀರವಾಗಿ ಮುಂದುವರೆದಿದ್ದು, ಫೋರೆನ್ಸಿಕ್ ತಜ್ಞರಿಂದ ಶವಗಳ ಗುರುತಿಗಾಗಿ ಡಿಎನ್ಎ ಪರೀಕ್ಷೆ ಮತ್ತು ಇತರ ವೈಜ್ಞಾನಿಕ ವಿಧಾನಗಳನ್ನು ಬಳಸಲಾಗ್ತಾ ಇದೆ. ಈ ಕಾರ್ಯಾಚರಣೆಯ ಖರ್ಚು ಮತ್ತು ಸಿಬ್ಬಂದಿಯ ತೊಡಗಿಸಿಕೊಳ್ಳುವಿಕೆಯಿಂದ ಈ ತನಿಖೆಯ ಗಂಭೀರತೆಯನ್ನ ಅರ್ಥ ಮಾಡಿಕೊಳ್ಳಬಹುದು.